ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ಸಾಬುದಾನಿ ಶಾಣ್ಗೆ ಹೆಂಗೆ ಮಾಡೋದು ಅಂತ ನೋಡೋಣ. ಇಲ್ಲೇ ಒಂದು ಪಾತ್ರೆ ಒಳಗೆ ನೀರು ಇಟ್ಕೊಂಡೇನಿ ರೀ ಬಿಸಿ ಮಾಡಕ್ಕಂತೆ. ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಕಲರ್ ಆ್ಯಡ್ ಮಾಡ್ಕೊಂಡ್ರಿ. ಮಾಡ್ಕೊಂಡಾದ್ಮೇಲೆ ಸಾಬುದಾನಿ ತೊಗೊಂಡು ಚಲೋ ಹೊತ್ನಂಗೆ ಗ್ರೈಂಡ್ ಮಾಡ್ಕೊಂಡು. ಗ್ರೈಂಡ್ ಮಾಡ್ಕೊಂಡು ನೋಡ್ರಿ, ಈಗ ಇದನ್ನು ಚಲೋ ಹೊತ್ನಾಗ ಗ್ರೈಂಡ್ ಮಾಡಿ ಆದಮೇಲೆ ಇದನ್ನು ಈಗ ಇದ್ರಾಗೊಳಗೆ ಮಿಕ್ಸ್ ಮಾಡಾಕತ್ತೇವಿ. ಅದು ಸ್ಲೋ ಆಗಿ ಮಿಕ್ಸ್ ಮಾಡ್ಕೊಂತ ಹೋಗ್ಬೇಕ್ರಿ, ಗಂಟಾಗೋ ಸಂಭವ ಇರ್ತೈತಿ. ಲೈಟಾಗಿ ಹಾಕ್ಕೊಂತ ಲೈಟಾಗಿ ಮಿಕ್ಸ್ ಮಾಡ್ಕೊಂತ ಹೋಗ್ಬೇಕು. ಆಮ್ಯಾಗ ಒಂದು ಸ್ವಲ್ಪ ಜೀರಿಗೆನ ಇದಕ್ಕೆ ಆ್ಯಡ್ ಮಾಡ್ಕೊಂಡ್ರಿ. ಮಾಡಿಕೊಂಡು ಹಿಂಗೆ ಒಂದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊತ ಇದ್ದೆ. ಆಮ್ಯಾಗ ಒಂದು ಈಗ ಒಂದು ಸ್ವಲ್ಪ ಗಟ್ಟಿ ಆತು ನೋಡ್ರಿ ಇದು. ನೀವು ಆಮೇಲೆ ಇದು ಕುದಿ ಹತ್ಬೇಕು ರೀ. ಇದು ಕುದಿ ಹತ್ತು ಕುದಿ ಆದ್ಮ್ಯಾಗ ಇದನ್ನು ಸ್ವಲ್ಪ ಆರಾಕೆ ಬಿಟ್ವಿ ರೀ ಒಂದು ಹಾಫ್ ಆ್ಯನ್ ಅವರ್. ಒಂದು ಹಾಫ್ ಆ್ಯನ್ ಅವರ್ ಆದ್ಮ್ಯಾಗ ಮ್ಯಾಗ ಮ್ಯಾಳ್ಗಿ ಮ್ಯಾಗ ತೊಗೊಂಡು ಹೋಗಿ ಇದನ್ನು ಒಂದು ಸಣ್ಣ ಚಮಚೆ ಒಳಗಿಂತ್ರ ಇಡಾಕ ಸ್ಟಾರ್ಟ್ ಮಾಡಿದೆ. ಒಂದು ಸ್ವಲ್ಪ ದಪ್ಪ ದಪ್ಪನ ಇಟ್ನಿ ರೀ. ಅಂದ್ರೆ ಆಮ್ಯಾಗ ಅವು ತೆಳ್ಳಗೆ ಭಾಳ ಆಗ್ಬಿಡ್ತಾವೆ ರೀ ಬಿಸಿಲಿನ ಸಂಬಂಧ. ಒಣಗಾದ್ಮ್ಯಾಗ ಅದ್ರ ಸಂಬಂಧ ಒಂದು ಸ್ವಲ್ಪ ದಪ್ಪ ದಪ್ಪಂಗೆ ಚಂದಂಗೆ ಇಟ್ಕೊಂತ ಬಂದೆ ನೋಡ್ರಿ. ಈಗ ಇಟ್ಕೊಂಡು ತೋರಿಸ್ತೀನಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೋರಿ, ತಿನ್ನಿರಿ, ಭಾಳ ಚಲೋ ಆಗ್ತದೆ. ಆಮ್ಯಾಗ ಈಸಿ ರೆಸಿಪಿ ಅದೇನು ಭಾಳ ಏನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಬೇಕು ಅನ್ನಂಗಿಲ್ಲ, ನೆನೆಸಿ ಇಡ್ಬೇಕು ಅನ್ನಂಗಿಲ್ಲ, ಏನಿಲ್ಲ. ತಟ್ಟಂತೆ ಒಂದು 2 ಡೇಸ್ ಇದನ್ನು ಆಸೆ ಬಿಸಿಲೊಳಗೆ ಆರಿಸಿದೆ. ಆರಿಸಾದ್ಮ್ಯಾಗ ಇವು ಹಿಂಗಾತು ನೋಡ್ರಿ. ಹಿಂಗಾಗಿ ಆದ್ಮ್ಯಾಗ ಇವನ್ನೀಗ ಕರಿಯೋನ್ ಬರ್ರಿ. ಒಂದು ಬಾಳ್ಗೆ ಒಳಗೆ ಒಂದು ಸ್ವಲ್ಪ ಎಣ್ಣೆ ಇಟ್ಟು ಕರಿಯಾಕ ಇವನೊಂದು ಸ್ವಲ್ಪ ಹಾಕಿದೆ ರೀ. ಹಾಕಿ ಆದ್ಮ್ಯಾಗ ಈಗ ಇವನ್ನ ಕರಿಯಾಕತ್ತೇವೆ ನೋಡ್ರಿ. ಈಗ ವಾವ್, ಎಷ್ಟು ಚಂದ ನೋಡ್ರಿ, ಹೂ ಅಳ್ದಂಗೆ ಅಳ್ಳಾಕತ್ತಾವ ನೋಡ್ರಿ. ಈಗ ನೀವು ನಿಮ್ಮ ಮನೆಯೊಳಗೆ ಮಾಡ್ಕೋರಿ, ತಿನ್ನಿರಿ, ಎಂಜಾಯ್ ಮಾಡಿರಿ ಅಂತಂತ ಹೇಳ್ತೇನೆ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬ್ಯಾಡ್ರಿ ಅಂತಂತ ರಿಕ್ವೆಸ್ಟ್ ಮಾಡ್ತೇನೆ ನಿಮ್ಗೆಲ್ಲರಿಗೂ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ, ಈಗ ಶಾಣ್ಗೆ ರೆಡಿ ಅದು. ವಾಹ್, ಟೇಸ್ಟ್ ಭಾರಿ ಅದ ನೋಡ್ರಿ, ನೀವು ಮಾಡ್ಕೊರಿ.